ಚಿನ್ನ ಕೊಟ್ಟ ನೆಲ, ಆದ್ರೆ ರೈತರಿಗೆ ಸಿಗ್ತಿರೋದು ಕೊಳಚೆ ನೀರು. ಲಕ್ಷಾಂತರ ರೂಪಾಯಿ ಆದಾಯ ಕೊಡುವ ಬಜಾರ್, ಆದ್ರೆ ರೈತರಿಗೆ ನೀಡ್ತಿರುವ ಸೌಲಭ್ಯ ಶೂನ್ಯ.
ಬಿಡಲ್ಲ.
ಅವ್ರು ಇನ್ನೊಬ್ರು ಕೆಲ ಜಾಗದಾರ ಬಿಡಗಲ್ರಿ.
ಹ್ಮ್ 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 ಹ್ಮ್
ಎಲ್ಲೇನು ಕೂತ್ ಮಾಡ್ಕೊಂಡ್ ಹೋರ ಅಂತನ್ರಿ ಆತ.
ಹೌದಾ?
ಹಾ.
ಏನಂತಾನ ಮತ್ತೆ ಕೊಡಲ್ಲ ಅಂದ್ರೆ ಏನಂತಾನ?
ಕೊಡಗಲ ಅಂದ್ರ ಹೆಂಗ್ ಕೊಡಗಲ ಅಂತ ತಕಡ್ ಕಾಲ್ ಕಸ್ಕೊಂಡ್ ಹೋತಾನ, ಪಲ್ಯ ಚಾರಿ ಹೋಗ್ತಾನ. ಕೊಡಗಲ ಅಂದ್ರ ಹೆಂಗ್ ಕೊಡಗಲ ಅಂತ ತಕಡ್ ಕಾಲ್ ಕಸ್ಕೊಂಡ್ ಹೋತಾನ, ಪಲ್ಯ ಚಾರಿ ಹೋಗ್ತಾನ.
ಏನ್ ಕಸ ಮಾಡ್ತಾನ?
ನೆಲ ಕಿತ್ ಕಿತ್ತು ಒಗದ್ ಹೋಗ್ತಾನ್ರಿ.
ಆತ ಟ್ಯಾಕ್ಸಿ ಐತಿ ಹೇಳತ್ತ.
ಹಾ, ಕಿತ್ ಹೋಗಿತಾನ್ರಿ.
ಕಿತ್ತೋಗಿದ್ದೇನಾ?
ಹಾ.
ಹಣ ಎಲ್ಲಿಗೆ ಹೋಗ್ತಿದೆ? ಜವಾಬ್ದಾರಿ ಯಾರದ್ದು? ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ನಡೀತಿರುವಂತಹ ಸಂತೆ ಬಜಾರ್ ಆಡಳಿತಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ತರುತ್ತೆ. ಆದ್ರೆ ಅದೇ ಸಂತೆ ಜನರಿಗೆ ಮತ್ತು ರೈತರಿಗೆ ದಿನನಿತ್ಯ ನರಕ ಯಾತನೆಯನ್ನ ತಂದುಕೊಡ್ತಿದೆ. ಪ್ರತಿ ವಾರ ನಡೆಯುವ ಈ ಬಜಾರ್ ಹಟ್ಟಿಪಟ್ಟಣ ಪಂಚಾಯತಿಗೆ ಲಕ್ಷಾಂತರ ರೂಪಾಯಿ ಆದಾಯ ತಂದುಕೊಡ್ತಿದೆ. ಹರಾಜು ಪ್ರಕ್ರಿಯೆ, ತೆರಿಗೆ ಎಲ್ಲವೂ ಸರಿಯಾಗಿ ನಡೀತಿದೆ. ಆದರೆ ಮೂಲಭೂತ ಸೌಲಭ್ಯ ಮಾತ್ರ ಕನಸು. ಕುಳಿತುಕೊಳ್ಳಲು ಶೆಡ್ಡಿಲ್ಲ, ಕುಡಿಯುವ ನೀರಿಲ್ಲ, ಸುತ್ತಮುತ್ತ ಸ್ವಚ್ಛತೆ ಇಲ್ಲ. ರೈತರು ಕೊಟ್ಟ ಬೆಲೆ, ಜನರು ಕೊಟ್ಟ ತೆರಿಗೆ ಇವುಗಳ ಹಾದಿ ಅಧಿಕಾರಿಗಳ ಕಚೇರಿಯಲ್ಲಿ ಅಡಗ್ ಹೋಗ್ತಿದೆ. ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿರುವ ವ್ಯಾಪಾರಸ್ಥರು, ಸಾವಿರಾರು ರೂಪಾಯಿ ಬಂಡವಾಳ ಕೊಟ್ಕೊಂಡು ತಂದಂತಹ ತರಕಾರಿಗೆ ಗ್ರಾಹಕರೇ ಇಲ್ಲ. ಮಕ್ಕಳ ಶಾಲಾ ಫೀಸ್ ಕಟ್ಟಬೇಕು, ಕುಟುಂಬ ಸಾಗಬೇಕು ಎನ್ನುವ ರೈತರಿಗೆ ಹೃದಯ ಕಸಿಯುವ ನೋವು. ಜಾಗದ ತೆರಿಗೆ ಕಟ್ಟದೆ ಬಿಡೋದಿಲ್ಲ, ಆದರೆ ಮೂಲಭೂತ ಸೌಲಭ್ಯಗಳಿಲ್ಲ. ಕಟ್ಟದಿದ್ರೆ ತರಕಾರಿ ಸಾಮಾನುಗಳನ್ನ ಬಿಸಾಡ್ತಾರೆಂದು ಅಳಲನ್ನ ತೋಡ್ಕೊಂಡ್ರು. ಅಲ್ಲದೆ ಹಟ್ಟಿಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ನಿರ್ಲಕ್ಷ್ಯದ ವಿರುದ್ಧ ವ್ಯಾಪಾರಸ್ಥರು ಹಾಗೂ ಗ್ರಾಹಕರು ಶಾಪ ಹಾಕಿದ್ರು. ಇವರೆಲ್ಲರ ಪ್ರಶ್ನೆ ಒಂದೇ, ಲಕ್ಷಾಂತರ ರೂಪಾಯಿ ಆದಾಯ ಎಲ್ಲಿಗೆ ಹೋಯ್ತು? ಪಂಚಾಯಿತಿ ಅಧಿಕಾರಿಗಳ ಕುಟುಂಬವೇ ಇದೇ ಪರಿಸ್ಥಿತಿಯಲ್ಲಿ ವ್ಯಾಪಾರ ಮಾಡಬೇಕಾದ್ರೆ ಆ ನೋವು ಏನಂತ ಗೊತ್ತಾಗುತ್ತೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತು ಸಂತೆ ಬಜಾರ್ ಸ್ವಚ್ಛಗೊಳಿಸಿ ರೈತರಿಗೆ ಸೂಕ್ತ ಸ್ಥಳ ಕಲ್ಪಿಸೋದೇ ಜನರ ನಿರೀಕ್ಷೆಯಾಗಿದೆ.
ಸರ್, ನಾವು ಕೆಸರಾಗ ಕುಂತೀವಿ, ವ್ಯಾಪಾರ ಮಾಡಕತ್ತೀವಿ. ಭಾರಿ ಹೊಲ್ಗೇರಿ ಆಗಿಬಿಟ್ಟೈತೆ. ಟ್ಯಾಕ್ಸ್ ಕೊಡೋಣಕತ್ತಾರ ಅವರು. ಒಟ್ಟ ಕಿತ್ತೋಗಿದ್ದೀನಿ ಅನ್ನಕತ್ತಾರ. ಟ್ಯಾಕ್ಸ್ ಕೊಡಲಿಲ್ಲ ಅಂದ್ರೆ ಕಿತ್ತೋಗಿದ್ದೀನಿ ಅನ್ನಕತ್ತಾರ. ಏನು ಮಾಡ್ಬೇಕು ಏನಿಲ್ಲ. ನಾವು ಕೆಸರಾಗ ಕುಂತ್ಕೊಂಡು ವ್ಯಾಪಾರ ಮಾಡಕತ್ತೀವಿ. ಹೊಲಸನ ಹೊಲಸು ಐತಿ ರೀ, ಭಾಳ ಇದಾಗಿಬಿಟ್ಟೈತೆ. ಹೊಲಸಿನಾಗ ಕುಂತ್ಕೊಂಡು ಮಾರಕತ್ತೀವಿ ನಾವು ಹಣ್ಣು ವ್ಯಾಪಾರ. ಎಲ್ಲರೂ ಹಿಂಗೆ ಆಗಿಬಿಟ್ಟೈತೆ ರೀ ಅಂತಂದು
ಪಂಚಾಯತ್ ಏನು ಹೇಳಿಲ್ಲ?
ಪಂಚಾಯತ್ಯವ್ರಿಗೆ ಹೇಳಿವ್ರಿ, ಹೇಳಿದ್ರು ಕೇಳವಲ್ರಿ. ಪಂಚಾಯತ್ರಿಗೆ ಹೇಳ್ರಿ ಅನ್ನಕತ್ತಾರ ಇವರು. ಆ ಟ್ಯಾಕ್ಸ್ನವರು ಪಂಚಾಯತ್ಯವ್ರಿಗೆ ಪಂಚಾಯತ್ರಿಗೆ ಹೇಳ ನಮಗೇನು ಹೇಳ್ತೀರಿ ಅಂತ ಅನ್ನಕತ್ತಾರ ಅವರು.
ಅಲ್ಲ, ಟ್ಯಾಕ್ಸ್ ಕೊಡ್ತಿಲ್ಲ, ಟ್ಯಾಕ್ಸ್ ಬಂದ ಹೊತ್ತಿಗೆ ನೀವು ಕೊಡಲ್ಲ ಅಂದ್ರೆ ಅಂತಲ್ಲ?
ಹಾಂ, ಹೇಳಕತ್ತೀವಿ ರೀ, ಕೊಡಕತ್ತೀವಿ ರೀ.
ನೀವು ಕೊಡಲ್ಲ ಅಂತಂದ್ರೆ ಏನ್ ಮಾಡ್ತಾನ?
ಕೊಡೋದಿಲ್ಲ ಅಂದ್ರೆ ಕಿತ್ತೋಗ್ರಿ ಅನ್ನಕತ್ತೀರಿ.
ಏನ್ ಕಿತ್ತೇಬೇಕಂತ?
ಆ ಮಾಲು ಪಾಲು ಎಲ್ಲ ಕಿತ್ತೋಗ್ರಿ ಅಂತ ಅನ್ನಕತ್ತಾರ.
ಏನು ಮಾಡೋದು ಸರ್, ಹೊಟ್ಟೆ ತಿಪ್ಪಲ ಒಂದು ಇದೆಯಲ್ಲ. ಈಗ ಟ್ಯಾಕ್ಸ್ಗೆ ಒಂದೇಳಿ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರಪ್ಪ ಅಂದ್ರೆ ಈ ಟ್ಯಾಕ್ಸ್ನವ್ರು ಬಂದ್ಬಿಟ್ಟು ಮಾಲೆಲ್ಲ ಅಲ್ಲ ಚೋಲಿ ಮಾಡಿ ಹಾಕ್ತಾರೆ. ಆಮೇಲೆ ಅದ್ರಪ್ಪ ನಮ್ಮ ವ್ಯಾಪಾರಸ್ಥರು ಯಾರೂ ಬರ್ತಾ ಇಲ್ಲ. ಈ ಕೆಸರು ನೋಡಿಬಿಟ್ಟು, ಗೆದ್ದೆ ನೋಡಿಬಿಟ್ಟು ತಿಂಗ್ಳಾಗಟ್ಟೆ ಮಳೆ ಎತ್ತಿದ್ರಪ್ಪ ಅಂದ್ರೂ ಪಂಚಾಯತರು ನೋಡಿಬಿಟ್ಟು ನೋಡಿದ್ರಪ್ಪ ಅಂದ್ರೂ ಹಂಗೆ ನೋಡ್ಲಾರ್ದಂಗೆ ಹೋಗ್ತಾ ಇದ್ದಾರೆ. ನಾವು ಮೂರು ಟ್ರಿಪ್ ಮೊರಮ್ ಹಾಕ್ತೀವಿ ಅಂತಾರೆ, ಮೂರು ಟ್ರಿಪ್ ಹಾಕಿಲ್ಲ, ಎಷ್ಟು ಹಾಕಿಲ್ಲ. ಇಲ್ಲಿ ನೋಡ್ರಿ ಕೆಸರು ಗೆದ್ದೆ ಯಾವ ಥರ ಆಗಿದೆ ನೋಡ್ರಿ. ಇದು ಯಾರು ಬರ್ತಾ ಇಲ್ಲ, ಗಿರಾಕಿಗಳೇ ಬರ್ತಾ ಇಲ್ಲ ನಮ್ಮ ಹತ್ರ ಯಾರು. ಒಂದೊಂದು ತಿಂಗಳು ಮಳೆ ಇಟ್ಟಿದ್ರಪ್ಪ ಅಂದ್ರೆ ಎಲ್ಲ ಚೀಫ್ ಆಫೀಸರ್ ಬಂದು ಹೋಗ್ತಾರೆ, ಎಲ್ಲರೂ ಬಂದು ಹೋಗ್ತಾರೆ. ಯಾರು ಬಂದ್ಬಿಟ್ಟು ಯಾರು ಕೆಲಸನೇ ಮಾಡ್ತಾ ಇಲ್ಲ. ಟ್ಯಾಕ್ಸ್ನವ್ರು ಮಾತ್ರ ಬಂದು ಕಂಪಲ್ಸರಿ ಬಂದ್ಬಿಟ್ಟು ಟ್ಯಾಕ್ಸ್ ಕೊಡಲಿಲ್ಲ ಅಂದ್ರಪ್ಪ ಅಂದ್ರೆ, ಏ ಕೊಡಲಿಲ್ಲ ಅಂದ್ರೆ ಹೆಂಗೆ ಕೊಡ್ತೀಯ ಅಂತ ಅಂದ್ಬಿಟ್ಟು ನಮ್ಮ ಕೂಡ ಜಗಳ ಆಡ್ತಾರೆ.
ಅಲ್ಲ, ಟ್ಯಾಕ್ಸ್ ಕೊಡಲ್ಲ ಅಂದ್ರೆ ಏನಂತ ನಾವು?
ಟ್ಯಾಕ್ಸ್ ಕೊಡಲಿಲ್ಲ ಅಂದ್ರೆ ಬಂದ್ರೆ ಮಾಲೆಲ್ಲ ಚಾಲ ಚೀಲ ಮಾಡಿ ಕೇಸ್ ಹಾಕ್ತಾನೆ ಸರ್. ಕಂಪಲ್ಸರಿ ಕೊಡಲೇಬೇಕು ನೀನು ಎಷ್ಟೊತ್ತಿದ್ರು ಅಂತ ಕೇಳ್ತಾರೆ ಸರ್ ಟ್ಯಾಕ್ಸ್ ಮಾತ್ರ.
ಈಗ ಇಷ್ಟೆಲ್ಲ ವ್ಯಾಪಾರ ಮಾಡಿದ್ರಿ, ಇವತ್ತು ವ್ಯಾಪಾರ ಆಗ್ಯದ?
ವ್ಯಾಪಾರ ಏನಾಗಿದೆ ಸರ್, ಇಲ್ಲಿ ನೋಡ್ರಿ ಎಲ್ಲ ಅಷ್ಟು ಮಾಲ್ ಹೆಂಗೆ ಉಳ್ಕೊಂಡು ನಿಂತಿದೆ ನೋಡ್ರಿ ಸರ್. ಯಾರು ಬರ್ತಾ ಇಲ್ಲ, ಗಿರಾಕಿಗಳು ಬರ್ತಾ ಇಲ್ಲ, ಮಳೆ ಒಂದಿದೆ, ಆಮೇಲೆ ಕೆಸರು ಗದ್ದೆ ಆಗ್ಬಿಟ್ಟು ಗಾಯಕ ಯಾರು ಬರ್ತಾ ಇಲ್ಲ. ಈಗ
ಇಲ್ಲಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಐತ್ಯಾ?
ಏನಿಲ್ಲ ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯ ಇಲ್ಲ, ಒಂದು ಯಾರಿಗೂ ಏನು ಒಂದು ಇಲ್ಲಿ ಬಂದಿರತಕ್ಕಂಥ ರೈತರಿಗೆ ಒಂದು ಒಂದು ಲೈಟಿನ ಕಂಬ ಕೂಡ ಇಲ್ಲ. ಬರೀ ಕತ್ತಲಲ್ಲೇ ಬಂದ್ಬಿಟ್ಟು ಯಾರನ್ನ ಕಳ್ಳರು ಬಂದ್ರಪ್ಪ ಅಂದ್ರೆ ಮೊಬೈಲ್ ತಗೊಂಡು ಹೋಗೋದು, ಅದನ್ನು ರೊಕ್ಕ ಕಳುವು ಮಾಡ್ಕೊಂಡು ಹೋಗೋದು, ಇವೆಲ್ಲ ಅಷ್ಟು ಆಗಿದ್ದಾವೆ.
ಅಂದ್ರೆ ರಾತ್ರಿ ಮಾಲ್ ಇಳಿಸಿದಾಗ
ರಾತ್ರಿ ಮಾಲಿಸಿದಾಗ ಮತ್ತು ಆಮೇಲೆ ಇದರಲ್ಲಿ ಅಗಲತ್ತನಲ್ಲಿ ಆಗಿದ್ದಾವೆ. ದಂಡಕೋರು ಭಾಳ ಜನ ಆಗಿಬಿಟ್ಟಿದ್ದಾರೆ ಸರ್ ಇಲ್ಲಿ.
ಈ ದನಗಳು ಹೆಂಗ?
ಏ ದನಗಳದಂತ್ರ ಹೇಳೋಕ್ಕೇ ಇಲ್ಲ ಅದು ದನಗಳದು. ಯಾಕಂದ್ರಪ್ಪ ಅಂದರೆ ನಾವು ಈ ಥರ ಇದು ಮಾಡ್ಬೇಕಾದ್ರಪ್ಪ ಅಂದ್ರೆ, ವ್ಯಾಪಾರ ಮಾಡ್ಬೇಕಾದ್ರಪ್ಪ ಅಂದ್ರೆ ಹಿಂಗೆ ಹೊಡೆದು ಅಂದ್ರಪ್ಪ ಅಂದರೆ, ಹಾಂ ಇದು ಯಾರು ಮೈ ಮೇಲೆ ಓದ್ಬಿಟ್ರು ಅಂದ್ರಪ್ಪ ಅಂದ್ರೆ ಅವ್ರು ನಮಗೆ ದಂಡ ಕೇಳ್ತಾರೆ ಸರ್, ನಮಗೆ ದಂಡ ಕಟ್ಟಂತ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ.
ಕೆಸರ ಕುಂತಿದಲ್ಲ ಅಜ್ಜಿ, ನಿಂಗೆ ವ್ಯಾಪಾರ ಆಕತ್ತದ?
ಏನ್ ವ್ಯಾಪಾರ ಆಗ್ತದ್ರಿ, ಕೆಸರ ಕುಂತೀವಿ.
ಹಾ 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 ಹಾ
ನೋಡ್ರಿ, ಕೆಸರು ನೋಡ್ರಿ, ನೀರ್ ಹೆಂಗ್ ಮಾರಿದ್ರೆ ಮಾರ್ಲಿಕ್ಕೆ ರೊಕ್ಕ ಕೊಡು ಅಂತ ಬರ್ತಾರೆ. ಏನ್ ಕೊಡ್ಬೇಕು?
ಏನಂತನ?
ಮಾರಿದ್ರೆ ಮಾರ್ಲಿಕ್ಕೆ ಮತ್ತೆ ಟ್ಯಾಕ್ಸ್ ಕೊಡು ಅಂತಾರ.
ಮಾರಿದ್ರ ಮಾಲಕ್ ಟ್ಯಾಕ್ಸ್ ಕೊಡಂತನ?
ಹಾ.
ಹ್ಮ್ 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 ಹ್ಮ್
ಒಂದು ಸಮಾಜ ತನ್ನ ರೈತರನ್ನ ಹೇಗೆ ನೋಡ್ತದೆ ಎಂಬುದೇ ಆ ಸಮಾಜದ ನಿಜವಾದ ಮುಖ. ಹಟ್ಟಿ ಸಂತೆಯ ದುಸ್ಥಿತಿ ಇದು ಕೇವಲ ಬಜಾರ್ ಸಮಸ್ಯೆ ಅಲ್ಲ, ನಮ್ಮ ಆಡಳಿತದ ಅಸಡ್ಡೆಯ ಕನ್ನಡಿ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಹಾಕೋದಲ್ಲ ಒಂದೇನ ಹಳ್ಳ ಹರ್ದಂಗ ಹರಿತಾವ, ಹಳದಾಗ ಹೋಗಂತ ಹೇಳ್ತಾರ ಏನ್ ಪಂಚಾಯತಿಯವ್ರು? ಹೇಳು ಎಲ್ಲ ಒಟ್ಟು ಹೇಳ್ಕೇಸಿ ಕೇಳ್ಕೇಸಿ ಕುಂದ್ರಾರಿಗೆ ಒಟ್ಟಿ ಬದುಕರಿಗೆ ಎಲ್ಲರಿಗೆ ಮಣ್ಣು ಹಾಕಿ ಚೆನ್ನಾಗಿ ಕುಂದ್ರಸೋದ್ ಕಲ್ಕೋಬೇಕು. ಅವ್ರು ಗೌರ್ಮೆಂಟ್ ಇಲ್ಲದ ಸೆಂತಿ ಮಾಡ್ಯಾರ ಇಲ್ಲ ಇಲ್ಲ ಅವ್ರು ಗೌರ್ಮೆಂಟ್ಲಿದ್ದ ಮತ್ತೆಲ್ಲ ಒಟ್ಟು ಲೆವೆಲ್ ಮಾಡ್ಬೇಕ್ರಿ. ಎಲ್ಲ ಒಟ್ಟು ಲೆವೆಲ್ ಮಾಡಿ ಚೆನ್ನಾಗಿ ಹಾಕಿ ಚೆನ್ನಾಗಿ ಕುಂದ್ರಿಸಿ ತಿನ್ನೋರು ಹೆಂಗ್ ತಿನ್ಬೇಕು, ಹಣ್ಣು ಇದು ಮಾಡೋರು ಹೆಂಗ್ ಮಾಡ್ಬೇಕು, ನಾವೇನ್ ಹೆಂಗ್ ಕುಂದ್ರಬೇಕು? ಇತ್ತಾನ ಬರ್ತ ಕುಂದ್ರಕ ನಿಮ್ಗೆ ಹಣ್ಣು ತಿನ್ನಕ ನಿತ್ತ ಬರ್ತ. ಅದಕ್ಕಂದಲ್ಲ ನಾಳೆ ವಾರದಾಗ ಎಲ್ಲ ಕಿಲಾರ್ ಮಾಡಂತ ಹೇಳ್ರಿ.
ಅಂದ್ರೆ ಹೊಲಸಿನ ಕೆಸರಾಗ ಕುಂತ್ಕೊಂಡ್ ನೀವು ಬ ವ್ಯಾಪಾರ ಮಾಡ್ತೀರಿ, ಕೆಸರಾಗ ಕುಂತ್ಕೊಂಡ್ ವ್ಯಾಪಾರ ಮಾಡ್ತೀರಿ ನೀವು.
ಹಾ, ಕೆಸರ್ನಾಗ ಕೂತ್ಕೊಂಡ್ ಮೊಣಕಾಲ್ ಮಟ್ಟ ಕೆಸರ್ನಾಗ ಬಿದ್ರು ಮತ್ತೆ ಸತ್ರ ಎಬ್ಸಾರಿಲ್ಲ. ಮತ್ತೆ ಅಂದ್ರೆ ನಮ್ಮಂತ ಮುದ್ಯಾರ ಎಲ್ಲಿದ್ದ ಹೋಗಿ ಎತ್ತಿಡ್ಬೇಕು, ಹೆಂಗ್ ಕಾಲ್ ಇಡ್ಬೇಕು? ಈಟಟ್ ಮಠ ಸಿಗೇ ಬೀಳ್ತಾವ ಇಲ್ಲಿ.
ಅಲ್ಲ, ವಾರ ಟ್ಯಾಕ್ಸ್ ಕಟ್ತಾರಲ್ಲ, ಅದಕ್ಕೆ ಟ್ಯಾಕ್ಸ್ ಕೊಡ್ಬ
ಅಯ್ಯ, ನಾವು ಟ್ಯಾಕ್ಸ್ ಕಟ್ತೀವಿ ಆತ ಟ್ಯಾಕ್ಸ್ಗೆ ಹೇಳ್ದೆ ಹೇಳ್ದಿಲ್ಲ ಹಂಗ ಹೋಗ ಹೋತಾನ ಆತ, ಇಸ್ಕೊಂಡ್ ಹೋತಾನ ಆತ.
ನಿಮ್ಗೆ ಟ್ಯಾಕ್ಸ್ ಇಸ್ಕೊಂಡು ಹೋಗ್ತಾನೆ ಯಾವಾಗಲೂ. ಟ್ಯಾಕ್ಸ್ ಕೊಡೋದಂದ್ರೆ ಏನಂತಾನ?
ಅಯ್ಯ, ಗುದ್ದಾಡಕ್ ಬರ್ತಾನ, ಮತ್ತೆ ಜಗಳ ಆಡಕ್ ಬರ್ತಾನ.
ಹ್ಞೂ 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 ಹ್ಞೂ
ಹಾ, ಕುಂದ್ರ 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 ಹೋರ ಅಂತ ಇಂಥ ರಜನ ಕುಂದ್ರಬೇಕನಪ್ಪ ಯಪ್ಪ ನೋಡಂತಂದ್ರ ಕುಂದ್ರ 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 ಗೆದ್ದು ಹೋಗ ಅಂತ ಹೇಳ್ತಾರ ಅವ್ರು.
ಯಾರು ಹೇಳ್ತಾರ ಅದನ್ನ?
ಆತ ನಿಮ್ ಸಲ ಆತ ಟ್ಯಾಕ್ಸ್ ಎತ್ತ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಇಲ್ಲಿ ಟ್ಯಾಕ್ಸ್ ಕೊಟ್ಟು ಕೇಸಿ ನೀವು ಎಂಥ ಜಾಗದಾಗ ಕುಂದಿರ್ಬೇಕು? ಆ ಏನೋ ತೊಂದರೆ ಆದ್ರೆ ನಮ್ಗೆ ಯಾರ್ರಿ ನೋಡೋರು ಬಡವ್ರಿಗೆ? ನೋಡ್ರಿ, ಎಷ್ಟು ರಜೆ ಐತೆ ಹಿಂದ ಮುಂದ, ಇಂಥ ರಜೆನಾಗ ಕುಂತು ವ್ಯಾಪಾರ ಮಾಡ್ಬೇಕು ನಾವು.
ಅಲ್ಲ, ಕೆಸರ ಕುಂತೀರಿ ನಿಮ್ಗೆ ವ್ಯಾಪಾರ ಹಾಕತ್ತದ?
ಆ ಎಲ್ಲಿ ಆಗಕತ್ತೈತ್ರಿ? ಎಲ್ಲ ಮಾಲ್ ಇಟ್ಕೊಂಡು ಕುಂತೀವಿ ನೋಡ್ರಿ ಮುಂದೆ, ಎಲ್ಲೇ ವ್ಯಾಪಾರ ಆಗುತ್ತೆ ನಮ್ಮ ಗಿರಾಕಿ ನೋಡಿ ಮುಂದಕ್ಕೆ ಹೊಂಟಾರ್ರಿ.
ಹ್ಞೂ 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 ಎಷ್ಟು ಕಟ್ತೀರಿ ಟ್ಯಾಕ್ಸ್?
ಟ್ಯಾಕ್ಸ್ ಮೂವತ್ತು ರೂಪಾಯಿ ಕೊಡ್ತೀರಿ.
ಅಲ್ಲ, ಕಟ್ಟಲ್ಲ ಅಂದ್ರೆ ಏನಂತಾನತ್ತ?
ಏನು ಅನ್ನಂಗಿಲ್ರಿ, ಹೇಳ್ರಿ ಅವ್ರಿಗೆ ಹಾಕ್ಸ್ತಾರ ಅಂತಾರ.
ಯಾರಿಗೆ ಹೇಳ್ಬೇಕಂತ?
ನಿಮ್ಗೆ ಪಂಚಾಯತ್ ಅವ್ರಿಗೆ ಹೇಳ್ಬೇಕು.
ಪಂಚಾಯತಿಗೆ ಹೇಳ್ಬೇಕಂತನಾ?
ಹಾಂ, ಪಂಚಾಯತ್ ಅವ್ರ ಹಾಕ್ಸ್ಬೇಕ್ರಿ.
ಹಾಂ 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 ಹಾಂ.
ಪಂಚಾಯತ್ ಅವ್ರ ತಲೆ ಅವ್ರು ಟೆಂಡರ್ ತೊಗೊಂಡಿರ್ತಾರೆ, ನೀವು ಎಲ್ಲಿ ನೋಡಿ ಕೇಸಿ ಹಾಕ್ಸ್ಬೇಕ್ರಿ ಎಲ್ಲಾರು ಕಲ್ತು.
ಇಲ್ಲಿನ ಒಂದು ತರಕಾರಿ ಮಾರುಕಟ್ಟೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಒಂದು ಕೊಳಚೆವಾಗಿ ಇರ್ತಕ್ಕಂಥ ಒಂದು ಲಕ್ಷಾಂತರ ವರ್ಷಕ್ಕೆ ಫಂಡು ಇರ್ತಾ ಇದೆ. ಅದನ್ನು ತಗೊಂಡು ಇವತ್ತು ಸರಿಪಡಿಸುವ ರೀತಿಯಲ್ಲಿ ಅಧಿಕಾರಿಗಳು ಗಮನ ಇಲ್ಲ. ಇವತ್ತು ಗ್ರಾಹಕರು ಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ, ಮತ್ತು ವ್ಯಾಪಾರಸ್ಥರು ಕೂಡ ಇಂಥ ಒಂದು ಕೊಳಚೆಯಲ್ಲಿ ಮಾರುವಂಥ ಸ್ಥಿತಿಯಲ್ಲಿ ಬಂದಿದೆ.
ಈ ಹಟ್ಟಿ ಪಟ್ಟಣದಲ್ಲಿ ಇರ್ತಕ್ಕಂಥ ಒಂದು ಸಂತೆ ಪ್ರತಿ ಭಾನುವಾರ ಇಡೀ ತಾಲೂಕಿನಲ್ಲೇ ಒಂದು ಬೃಹತ್ತಾದ ದೊಡ್ಡ ಒಂದು ಸಂತೆ. ಸುಮಾರು ಮೂವತ್ತು ಹಳ್ಳಿಗಳ ಜನರು ಮತ್ತು ಇಲ್ಲಿ ಹಟ್ಟಿಯ ಜನರು ಮತ್ತು ಇಲ್ಲಿ ಹಟ್ಟಿ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸ್ಗಳು ಎಲ್ಲರೂ ಇಲ್ಲಿ ತರಕಾರಿಗಳನ್ನು, ವೆಜಿಟೇಬಲ್ಸ್ ಎಲ್ಲ ಖರೀದಿ ಮಾಡ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಬಡ ರೈತ ಮಹಿಳೆಯರು, ವರ್ತಕರು, ವ್ಯಾಪಾರಸ್ಥರು ಬಂದು ಇಲ್ಲಿ ತರಕಾರಿಗಳನ್ನು ಮಾರ್ತಕ್ಕಂಥದ್ದು. ಇಂಥ ಒಂದು ಸ್ಥಿತಿ ನೋಡಿದರೆ ಇಲ್ಲಿ ಸುತ್ತಮುತ್ತ ಇಲ್ಲಿ ಈ ಸೊಳ್ಳೆಗಳಾಗಿರ್ಬೋದು, ಈ ಗಲೀಜು ನೀರು ನಿಂತಿರೋದು ನೋಡಿದರೆ ಇದು ಹೋಗಿ ತರಕಾರಿಗಳ ಮೇಲೆ ಕುಂತ್ಕೊಳ್ಳುತ್ತೆ. ಅದೇ ತರಕಾರಿ ತಗೊಂಡು ಹೋಗಿ ನಾವು ಬೇಯಿಸ್ಕೊಂಡು ತಿನ್ನಬೇಕಾಗತ್ತೆ. ಹೀಗಾಗಿ ರೋಗಗಳು ಉಲ್ಬಣಗೊಳ್ತವೆ. ಆವಾಗ ಕೆಲವೊಂದು ಸಂದರ್ಭದಲ್ಲಿ ಸಾವುಗಳು ಸಂಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತಾ.
ವಾಸನೆ ಕುಂತ ಜಡ್ ಬಂತಂದ್ರ ಯಾರು ನೋಡ್ತಾರ? ಇಂಥವ್ರ ವಾಸನ ಒಂದ್ ಐದ್ ನಿಮಿಷ ನಿಂದ್ರದಾಗಲ್ರಿ, ಒಂದ್ ಐದ್ ನಿಮಿಷ ನಿಂದ್ರದಲ್ಲ ಅಂತ ವಾಸನ ಅಂತಾರ ಕುಂತೀವ್ರಿ.
ಟ್ಯಾಕ್ಸ್ ಕೊಡು.
ಮತ್ತೆ ಏನ್ ಮಾಡ್ಬೇಕು?
ವ್ಯಾಪಾರ ಆಕತ್ತದ?
ಯಾವ ವ್ಯಾಪಾರ ಹತ್ರ ಕುಂದಿರ್ತಾರ, ಐದ್ ನಿಮಿಷ ಕುಂತು ಏನ್ ವಾಸನೆ ಮಂದಿಗೆ ಸಂಘ ಹೋಗ್ತಾರ್ರಿ. ಮತ್ತೆ ಏನ್ ಮಾಡ್ಬೇಕು?
ಹ್ಞೂ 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 ಎಷ್ಟು ಕಟ್ತೀರಿ ಟ್ಯಾಕ್ಸ್ ವರ್ಕ?
ಮೂವತ್ತು ರೂಪಾಯಿ ರೀ.
ಮೂವತ್ತು ರೂಪಾಯಿ ಕಟ್ಟಿದ್ರಲ್ಲಿ ಏನು ಮರಮ್ ಗಿರಮ್ ಏನು ಹಾಕಿಲ್ಲ?
ಏನ್ರಿ ಏನ್ ಮರ ಹಾಕಲ್ಲ, ಏನ್ ಹಾಕಲ್ಲ.
ಮರಮ್ ಏನು ಹಾಕಿಲ್ಲ?
ನೀವು ಇಲ್ಲಿ ಕುಂದ್ರ ಅಂತ ಯಾರು ಹೇಳ್ತಾರ? ನೀವು ಆ ಕಡೆ ಒಳಗ್ ಹೋಗಿ ಕುಂದ್ರ ಅನ್ಗಿಸ್ ಅಂತಾರೆ. ಎಂತ ವರ್ಷನಾಗ ಆದ್ರ ರೊಕ್ಕ ಕಟ್ಟಿ ಹೋಗ್ಬೇಕ್ರಿ.
ಹ್ಞೂ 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 ಕೊಡ ಕೊಡ್
ಹ್ಞೂ, ಅವ್ರಿಗೆ ಏನ್ ಮತ್ತೆ ನಮ್ಗೆ ದೋ ದೋರ್ ಜನ ಮಾಡ್ತಾರ್ರಿ. ಮತ್ತೆ ಏನ್ ಮಾಡ್ಬೇಕು?
ಕೊಡದ್ರ ಅಂದ್ರೆ ಏನಂತಾನತ್ತ ಟ್ಯಾಕ್ಸ್ ಕೊಡೋದಿಲ್ಲ ಅಂದ್ರೆ?
ಕೊಡಲ್ಲ ಅಂದ್ರೆ ಕೊಡ್ರಿ, ಯಾರಿಗೆ ಹೇಳ್ತಾರೆ? ಇಲ್ಲ ಅಂದ್ರೆ ಕಿಚನ್ ನಡ್ರಿ ಅಂತಾರ್ರಿ.
ಹ್ಞೂ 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 ಹ್ಞೂ
ಹಿಂಗಂತಾರ್ರಿ. ಏನ್ ಸಣ್ಣ ವಾಸನ ಸಣ್ಣ ಹೊಲಸ. ಆ ಒಂದು ಎರಡ್ನೂರು ಮುನ್ನೂರು ರೂಪಾಯಿಕಾಗಿ ಸಾವಿರ ಎರಡ್ ಸಾವಿರ ಇಡಂಗ ಆಕತಿ ದವಾಖಾನಿ.
ಆಸ್ಪತ್ರೆ ಇಡಂಗೆ ಆಗ್ಯದ?
ಹ್ಞೂ ರೀ. ಮತ್ತೆ.
ಹ್ಞೂ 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 ಹ್ಞೂ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.